Got a fucking figure, ain't a motherfucker pimp when all these niggas be jocking me. Pivot to the end, make a cheese, need a green bitch, please, motherfuckers ain't stopping me. Fucking figure ain't a motherfucker pimp when all these niggas be jocking me. Pivot to the end, make a cheese, need a green bitch, please, motherfuckers ain't stopping me.
Hi hello ನಮಸ್ಕಾರ, welcome to my YouTube channel. ಇವತ್ತು ನಾವಿದ್ದೀವಿ ಒಂದು ಅದ್ಭುತವಾದ ವಿಡಿಯೋ ಜೊತೆ. ತೋರಿಸ್ಬಿಟ್ಟ ಕ್ಯಾಮ್ರಾಮ್ಯಾನ್, ತೋರಿಸ್ಬಾರ್ದಾಗಿತ್ತು. ಸೊ ಇದು ಇವಾಗ ನೋಡಿ ಟೊಯೋಟಾ ಹೈರೈಡರ್ ರಿವ್ಯೂ ಮಾಡೋಣ ಅಂತ ಬಂದಿದ್ದೀವಿ. ಸೊ ನೋಡೋಣ ಗಾಡಿ ಹೆಂಗಿದೆ ಏನು ಅಂತ ಪೂರ್ತಿ ರಿಯಾಲಿಟಿ ಚೆಕ್ ಮಾಡ್ತೀನಿ. ಸೊ ದಯವಿಟ್ಟು ನನ್ನ ವಿಡಿಯೋ ಯಾರಿನ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ಕೊನೆವರೆಗೂ ವಿಡಿಯೋ ನೋಡಿ. ಗಾಡಿ ಬಗ್ಗೆ ಫುಲ್ ರಿಯಾಲಿಟಿ ಹೇಳ್ತೀನಿ, ಗಾಡಿ ಓಡಿಸ್ಬಿಟ್ಟು ಹೆಂಗಿದೆ ಅಂತಲೂ ಹೇಳ್ತೀನಿ, ಇದನ್ನು ತಗೊಬೋರ್ದಾ ಬೇಡವಾ ಅಂತಲೂ ಹೇಳ್ತೀನಿ, ಪ್ರೈಸ್ ಕೂಡ ಹೇಳ್ತೀನಿ. ಈ ಶೋರೂಮ್ ಬಂದು ವಿವಾ ಟೊಯೋಟಾ ಮೈಸೂರು ನಾಯಂಡಹಳ್ಳಿ ಹತ್ರ ಇದೆ. ಸೊ ಅಲ್ಲೋದ್ರೆ ನಿಮಗೆ ಸ್ಪೆಷಲ್ ಡಿಸ್ಕೌಂಟ್ ಕೂಡ ಸಿಗುತ್ತೆ ನನ್ನ ಕಡೆಯಿಂದ. ಸೊ ಹೋಗಿ ಯೂಸ್ ಮಾಡ್ಕೊಳ್ಳಿ. ಸೊ ಫ್ರಂಟ್ ಪ್ರೊಫೈಲ್ ನೋಡೋಣ ಫಸ್ಟು. ಸೊ ಫ್ರಂಟ್ ಪ್ರೊಫೈಲಲ್ಲಿ ನಿಮಗೆ ಹೈರೈಡರ್ ಅಂತ ಬ್ಯಾಡ್ಜಿಂಗ್ ಕೊಟ್ಟಿದ್ದಾರೆ. ಆ್ಯಂಡ್ ಸೈಡಲ್ಲಿ ನಿಮಗೆ ಕ್ರೋಮ್ ಫಿನಿಶಿಂಗ್ ಇದೆ. ಸೊ ಅದ್ರ ಮಧ್ಯ ನಿಮಗೆ ಕಾರ್ಬನ್ ಫೈಬರ್ ಕೊಟ್ಟಿದ್ದಾರೆ. ಇದು ತುಂಬಾ ಚೆನ್ನಾಗಿದೆ ಆಕ್ಚುಲಿ. ಬ್ಲ್ಯಾಕ್ ಕಲರ್ಗೆ ಬ್ಲ್ಯಾಕ್ ಕಲರ್ ಇರೋದ್ರಿಂದ ಕಾರ್ಬನ್ ಫೈಬರ್ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ನೋಡಿ ಇಲ್ಲೇ ಇಲ್ಲೇ ಇದೆ, ನಿಮಗೆ ಗೊತ್ತಾಗುತ್ತೆ. So and also jewel garnish ಇದೆ, ಅದು ಕೂಡ ಗ್ಲಾಸಿ ಫಿನಿಶಿಂಗ್ ಅಲ್ಲಿ ಕೊಟ್ಟಿದ್ದಾರೆ. ಅಂಡ್ ಫ್ರಂಟ್ ಇದೆಲ್ಲ ಆಕ್ಸೆಸರೀಸ್ ಆ್ಯಡ್ ಆಗಿದೆ. ಸೊ ಫುಲ್ಲಿ ಲೋಡೆಡ್ ಇದು, ಆಕ್ಸೆಸರೀಸ್ ಎವ್ರಿಥಿಂಗ್ ಆ್ಯಡೆಡ್ ಆಗಿದೆ. ಸೊ ಇದೆಲ್ಲ ಆಕ್ಸೆಸರೀಸು. ಮತ್ತೆ ನಿಮಗೆ ಡ್ಯುಯಲ್ ಲೈಟ್ ಕೂಡ ರನ್ನಿಂಗ್ ಡ್ಯುಯಲ್ ಲೈಟ್ ಇದೆ. ಇದು ನಿಮಗೆ ಇಂಡಿಕೇಟರ್ ಆಗು ವರ್ಕ್ ಆಗುತ್ತೆ ಆ್ಯಂಡ್ ಆಲ್ಸೋ ಡೇ ಲೈಟ್ ಆಗು ವರ್ಕ್ ಆಗುತ್ತೆ, ಎರಡು ಥರ ವರ್ಕ್ ಆಗುತ್ತೆ. ಸೊ ಇದು ಇಂಪ್ರೆಸಿವ್ ಆಗಿದೆ ಆ್ಯಕ್ಚುಲಿ, ಎಲ್ ಇ ಡಿ ಜೊತೆ ಬಂದಿದೆ. ಆ್ಯಂಡ್ ಸೈಡ್ ಪ್ರೊಫೈಲಿಗೆ ಬಂದರೆ ನಿಮಗೆ ಸೊ ಸಿಕ್ಸ್ಟೀನ್ ಇಂಚಸ್ ಅಲೋವೆಲ್ಸ್ ಇದೆ, ವಿತ್ ನಾಲ್ಕು ಕೂಡ ಡಿಸ್ಕ್ ಬ್ರೇಕ್ ಕೊಟ್ಟಿದ್ದಾರೆ ಗುರು, ಆಯಿತಾ. ಇದರಲ್ಲಿ ನಿಮಗೆ ತುಂಬ ರೆಸ್ಪಾನ್ಸಿವ್ ಆಗಿರುತ್ತೆ braking. And also spare wheel ಕೂಡ ಸಿಕ್ಸ್ಟೀನ್ ಇಂಚಸ್ಸೇ ಕೊಟ್ಟಿದ್ದಾರೆ. ಸೊ ನೋಡ್ತಾ ಇರ್ಬೋದು, ರಗಡ್ ಲುಕ್ ಆಗಿದೆ. ಏನು machine cutting alloy wheels. So dual tone black and silver ಅಲ್ಲಿ ಇದೆ. ಅಂಡ್ ಟೈರ್ ಕೂಡ ನಿಮಗೆ ಟೂ ಫಿಫ್ಟೀನ್ ಬಾರ್ ಸಿಕ್ಸ್ಟಿ ಇದೆ. ಸೊ ಸೆವೆಂಟೀನ್ ಇಂಚಸ್ ಅಲೋವಿಲ್ಸ್ ಜೊತೆ ಟೂ ಫಿಫ್ಟೀನ್ ಬಾರ್ ಸಿಕ್ಸ್ಟಿ ಇದೆ. ಆಫ್ ರೋಡಿಂಗ್ ಅಲ್ಲಿ ಯೂಸ್ ಮಾಡುವಂಥ ಟೈರ್ನು ಕೂಡ ಕೊಟ್ಟಿದ್ದಾರೆ. ಅಂದ್ರೆ ಇದು ಫೋರ್ ಬೈ ಫೋರ್ ಅಲ್ಲೂ ಇದೆ ಮ್ಯಾನ್ಯಲ್ ಅಲ್ಲಿ. ಸೊ ಇದು ನಿಮಗೆ ಜಾಸ್ತಿ ದೊಡ್ಡ ಟೈರ್ ಇರೋದ್ರಿಂದ ಸೆವೆಂಟೀನ್ ಇಂಚಸ್ ಜೊತೆಗೆ ಟೂ ಸಿಕ್ಸ್ಟೀನ್ ಬಾರ್ ಸಿಕ್ಸ್ಟಿ ಕೊಟ್ಟಿರೋದ್ರಿಂದ ನೀವೆಲ್ಲ ಕಡೆ ಡ್ರೈವ್ ಮಾಡ್ಬೋದು ಇದನ್ನ. ಸೊ ಗ್ರೌಂಡ್ ಕ್ಲಿಯರೆನ್ಸ್ ನೋಡೋಣ. ಸೊ ಗ್ರೌಂಡ್ ಕ್ಲಿಯರೆನ್ಸ್ ತುಂಬಾ ಚೆನ್ನಾಗಿದೆ ಆಕ್ಚುಲಿ. ಸೊ ಈ ಹಳ್ಳ ಗುಡ್ಡ ಎಲ್ಲ ಕಡೆನೂ ನಿಮ್ಗೆ ಏನು ಟಚ್ ಆಗಲ್ಲ. And also S U V ಇರೋದ್ರಿಂದ ಹೈಟ್ ಫೀಲ್ ಆಗುತ್ತೆ. ಸೊ ತುಂಬಾ ಚೆನ್ನಾಗಿದೆ. Almost two ten M M ground clearance ಇದೆ. ಇದು ಕೂಡ ನಿಮಗೆ ಬೈ ಡಿಫಾಲ್ಟ್ ಬರಲ್ಲ, ಸ್ಟಾಕ್ ಗಾಡಿಯಲ್ಲಿ ಬರಲ್ಲ ಇದು. ಸೊ ಇದು ಫುಟ್ ಸ್ಟೆಪ್ಪು ನಿಮಗೆ ಬೈ ಅಡಿಷ್ನಲ್ ಹಾಕ್ಸಿರೋದು.
ಬ್ಯಾಕ್ ಪ್ರೊಫೈಲ್ ನೋಡೋಣ. ಸೊ ಬ್ಯಾಕ್ ಪ್ರೊಫೈಲಲ್ಲಿ ಆಲ್ಮೋಸ್ಟ್ ನೋಡಿ ಒಂದು ಮಾರಿದೆ ಟೈಲ್ ಲ್ಯಾಂಪು. ಸೊ ಇಲ್ಲಿ ನಿಮಗೆ ಎಲ್ ಇ ಡಿನೇ ಕೊಟ್ಟಿದ್ದಾರೆ. ಅಂಡ್ ಆಲ್ಸೋ ನಿಮಗೆ ರಿಫ್ಲೆಕ್ಟರು ಮತ್ತು ರಿಫ್ಲೆಕ್ಟರು ಮತ್ತು ಫೋರ್ ಇಂಡಿಕೇಟರ್ ಏನಿದೆ ಇಂಡಿಕೇಶನ್ಸು ಅದು ಹ್ಯಾಲೋಜನ್ ಇದೆ. ಇದೆಲ್ಲ ನಿಮಗೆ ಟೈಲ್ ಲ್ಯಾಂಪ್ ಏನಿದೆ ಅದೆಲ್ಲ ನಿಮಗೆ ಎಲ್ ಇ ಡಿ ಬರುತ್ತೆ. ಸೆಂಟ್ರಲ್ಲಿ ಕ್ರೋಮ್ ಫಿನಿಶಿಂಗ್ ಇದೆ, ಅದ್ರ ಮಧ್ಯೆ ಲೋಗೋ ಇದೆ. ಸೊ ಇದೆಲ್ಲ ನಿಮಗೆ ತುಂಬ ಚೆನ್ನಾಗಿ ಕಾಣುತ್ತೆ ವೆಹಿಕಲ್ ಕೂಡ ಹಿಂದೆಯಿಂದ. ಅಂಡ್ ಡಿಫಾಗರ್ ಇದೆ, ವೈಪರ್ ಇದೆ, ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾ ಇದೆ. So boot space so boot space ನಿಮಗೆ ಸ್ವಲ್ಪ ಕಮ್ಮಿ ಅನ್ಸುತ್ತೆ. ಯಾಕೆ ಅಂತ ಅಂದರೆ ಇದರಲ್ಲಿ ನಿಮಗೆ ಬ್ಯಾಟ್ರಿ ಬರುತ್ತೆ. ಸೊ ಬ್ಯಾಟ್ರಿ ನೋಡಿ, ಈ ಸ ಇಲ್ಲಿ ಏನಿದೆ ಪಾರ್ಟು, ಇದು ಬ್ಯಾಟ್ರಿಯಲ್ಲಿ ಬಂದಿದೆ, ಬ್ಯಾಟ್ರಿ ಕವರ್ ಆಗಿದೆ. ಸೊ ಬ್ಯಾಟ್ರಿ ಬಂದಿರೋದ್ರಿಂದ ನಿಮ್ ಸೊ ಇದರಲ್ಲಿ ನಿಮ್ ನೀವು ಇದು ಕೂಡ ಈ ಥರ ಒಳಗಡೆ ಹಾಕೊಂಡ್ರೆ ನಿಮಗೆ ಹೈಟು ಜಾಸ್ತಿ ಸಿಗುತ್ತೆ. ಆ್ಯಂಡ್ ಆಲ್ಸೋ ಇಲ್ಲಿ ನಿಮಗೆ ಟೂಲ್ ಕಿಟ್ ಬರುತ್ತೆ. ಸೊ ಟೂಲ್ ಕಿಟ್ ಎಲ್ಲ ನೀವು ಇಲ್ಲಿ ಇಕ್ಕೊಬೋದು. ಸೊ ಲೆಫ್ಟ್ ಸೈಡ್ ಪ್ರೊಫೈಲ್ಗೆ ಬಂದರೆ same as usual seventeen inches alloy wheels, two fifteen bar sixty wheels, tyre size, ಓಕೆನಾ? And same as usual. So ಇದು ನಿಮಗೆ ಏನು ಮಿರರ್ ಇದೆ, ಮಿರರ್ ವಿತ್ ಇಂಡಿಕೇಟರ್ ಲೈಟ್ ಇದೆ. ಸೊ ಇದು ನಿಮಗೆ ಇಂಪ್ರೆಸಿವ್ ಅಂತ ಹೇಳ್ಬೋದು. ಅಂಡ್ ಆಲ್ಸೋ ಇಲ್ಲಿ ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾ ಇದೆ. ಸೊ ಫ್ರಂಟು, ಲೆಫ್ಟು, ರೈಟು ಮತ್ತು ಬ್ಯಾಕು ಎಲ್ಲ ಕಡೆನೂ ನಿಮಗೆ ತ್ರೀ ಸಿಕ್ಸ್ಟಿ ಡಿಗ್ರಿ ವ್ಯೂ ಬರುತ್ತೆ. ಸೊ ನಿಮಗೆ ಯಾವ ಕಡೆನೂ ಏನು ಡಿಸ್ಟರ್ಬ್ ಆಗಲ್ಲ, ಎಲ್ಲ ಕಡೆನೂ ವ್ಯೂ ಸಿಗುತ್ತೆ. ಸೊ ನಿಮಗೆ ಇಂಟೀರಿಯರ್ ನೋಡೋಣ ವೆಹಿಕಲ್ದು ಯಾವ ಥರ ಇದೆ ಏನು ಅಂತ ಅಂತ. ಸೊ ಇದರಲ್ಲಿ ನಿಮಗೆ ಗ್ಲಾಸಿ ಫಿನಿಶಿಂಗ್ ಸರೌಂಡಿಂಗು ನಿಮಗೆ ನೈನ್ ಇಂಚಸ್ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಕೊಟ್ಟಿದ್ದಾರೆ. ಅದ್ರ ಜೊತೆ ಸ್ಟೇರಿಂಗ್ ಮೌಂಟೆಡ್ ಕಂಟ್ರೋಲ್ಸ್ ಇದೆ. ಮತ್ತೆ ನಿಮಗೆ ಇದು top end vehicle. Top end vehicle ಅಲ್ಲಿ ನಿಮಗೆ ಲೆದರ್ ಸ್ಟ್ರಾಪ್ ಸ್ಟೇರಿಂಗ್ ಬರುತ್ತೆ. ಇದ್ರ ಜೊತೆ ಕ್ರೂಸ್ ಕಂಟ್ರೋಲ್ ಬರುತ್ತೆ. ಆ ಕ್ರೂಸ್ ಕಂಟ್ರೋಲ್ ನಿಮಗೆ ತುಂಬಾ ಯೂಸ್ ಆಗುತ್ತೆ ಹೈವೇಗಳು. ಇವಾಗ ಮೈಸೂರು ಹೈವೇಲೆಲ್ಲ ನೀವು ಸ್ಪೀಡ್ ಸೆಟ್ ಮಾಡಿಬಿಟ್ರೆ ಅದ್ರ ಪಾಡಿಗೆ ಅದು ಹೋಗ್ತಾ ಇರುತ್ತೆ. ಸೊ ಇದ್ರ ಜೊತೆ ನಿಮಗೆ ಇದು ಫೋರ್ ಇಂಡಿಕೇಟರು, ಸೊ ನೋಡಿ, ಅಂಡ್ ಎ ಸಿ ವೆಂಟ್ಸ್ ಇದೆ. ಎ ಸಿ ವೆಂಟ್ಸ್ ಕೂಡ ತುಂಬಾ ಪ್ರೀಮಿಯಂ ಆಗಿ ಕೊಟ್ಟಿದ್ದಾರೆ. ಸಿಲ್ವರ್ ಫಿನಿಶಿಂಗ್ ಅಲ್ಲಿ ತುಂಬಾ ಪ್ರೀಮಿಯಂ ಆಗಿ ಕೊಟ್ಟಿದ್ದಾರೆ. ಅಂಡ್ ಆಟೋಮೆಟಿಕ್ ಎ ಸಿ ಇದೆ. ಮತ್ತೆ ಇದ್ರ ಜೊತೆ ನಿಮ್ಗೆ ಟ್ರಾಕ್ಷನ್ ಕಂಟ್ರೋಲ್ ಇದೆ. ಮತ್ತೆ ಸೊ ಚಾರ್ಜಿಂಗ್ ಸಾಕೆಟ್ ಇದೆ. ಅಂಡ್ ಆಲ್ಸೋ ಒಂದು ಯು ಎಸ್ ಬಿ ಇದೆ. ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟು ನಿಮಗೆ ವೈರ್ಲೆಸ್ ಚಾರ್ಜರ್ ಕೊಟ್ಟಿದ್ದಾರೆ. ಅದ್ರ ಜೊತೆ ನಾನು ಹೇಳಿದ್ನಲ್ಲ, ಇದು ಆಟೋಮೆಟಿಕ್ ಆಗಿರೋದ್ರಿಂದ ಈ ವೆಹಿಕಲ್ ಅಲ್ಲಿ ಬರೋದೇ ಆಟೋಮೆಟಿಕ್ಕು. ಯಾಕೆಂದ್ರೆ ಇದು hybrid. So hybrid only comes with automatic ಮಾತ್ರ. So parking, reverse, neutral, drive mode, braking mode. So ಇಷ್ಟು ಮೋಡ್ ಬರುತ್ತೆ ನಿಮಗೆ. ಬ್ರೇಕಿಂಗ್ ಮೋಡ್ ಇದೆಲ್ಲ ಎಲ್ಲರಿಗೂ ಗೊತ್ತಿರುತ್ತೆ. ಬ್ರೇಕಿಂಗ್ ಮೋಡ್ ಅಂದ್ರೆ ನಿಮಗೆ ಇವಾಗ ಹಿಲ್ ಸ್ಟೇಷನ್ಗಳಲ್ಲಿ ಡೌನ್ ಇಳಿತಾ ಇರ್ತೀರಾ, ಅವಾಗ ವೆಹಿಕಲ್ ಮೂವಿಂಗ್ ಜಾಸ್ತಿ ಇರುತ್ತೆ ಸ್ಪೀಡಾಗಿ. ಸೊ ಇವಾಗ ಮ್ಯಾನ್ಯಲ್ ಹೆಂಗೆ ಫಸ್ಟ್ ಗೇರ್ ಸೆಕೆಂಡ್ ಗೇರ್ ಅಲ್ಲಿ ಇಳಿಸ್ತೀರಾ, ಅದೇ ತರನೇ ಬ್ರೇಕಿಂಗ್ ಮೋಡ್ ಆ ತರ ವರ್ಕ್ ಆಗುತ್ತೆ. ಹತ್ಬೇಕಾದ್ರೆ ಇಳಿಬೇಕಾದ್ರೆ ಹಿಂದೆ ಹೋಗಲ್ಲ ವೆಹಿಕಲ್. ಸೊ ಅದ್ರ ಜೊತೆ ನಿಮಗೆ ಹಿಲ್ ಹೋಲ್ಡ್ ಅಸಿಸ್ಟ್ ಇದೆ. ಆಮೇಲೆ ಮೋಡ್ ಅಲ್ಲಿ ನಿಮಗೆ ಮೂರ್ ಮೋಡ್ ಬರುತ್ತೆ, ವಿತ್ ವೆಂಟಿಲೇಟೆಡ್ ಸೀಟ್ಸು ಕೂಡ ಇದೆ. ಸೊ ಡ್ರೈವ್ ಮೋಡ್ ಅಲ್ಲಿ ಮೂರ್ ಮೋಡ್ ಅಂತ ಹೇಳಿದ್ನಲ್ಲ ಆಗ್ಲೇ. So and also E V mode ಕೂಡ ಇದೆ. ಒನ್ಸ್ ಬ್ಯಾಟ್ರಿ ಫುಲ್ ಚಾರ್ಜ್ ಆದಾಗ ನಿಮಗೆ ಇ ವಿ ಮೋಡ್ ವರ್ಕ್ ಆಗುತ್ತೆ. ಒಂದು two to three four kilometre ನೀವು ಬರೀ ಇ ವಿ ಅಲ್ಲೇ ಸಿಕ್ಸ್ಟಿ ಸ್ಪೀಡಲ್ಲಿ ಹೋಗ್ಬೋದು.
ಅದ್ರ ಜೊತೆ ವೆಂಟಿಲೇಟೆಡ್ ಸೀಟ್ಸು ಡ್ರೈವರು ಮತ್ತು ಕೋ ಪ್ಯಾಸೆಂಜರ್ ಇಬ್ರದ್ದು ಇದೆ. ಸೊ ಇಲ್ಲಿ ಕಪ್ ಹೋಲ್ಡರ್ ಇದೆ. ಅಂಡ್ ಒನ್ ಮೋರ್ ನಿಮಗೆ ಇಲ್ಲಿ ಕೂಡ ಸ್ಟೋರೇಜ್ ಬರುತ್ತೆ, storage box. So and also ನಿಮಗೆ ಹ್ಯಾಂಡ್ ರೆಸ್ಟ್ ಥರನೂ ವರ್ಕ್ ಆಗುತ್ತೆ ಇದು ನೋಡಿ, ಹಿಂದೆ ಮುಂದೆ ಎರಡೂ ಕಡೆ ಹೋಗುತ್ತೆ ಸೊ ಹ್ಯಾಂಡ್ ರೆಸ್ಟ್ ಥರನೂ. ಸೊ ಲೆದರ್ ಸೀಟ್ ಬರುತ್ತೆ, ಲೆದರ್ ಸೀಟ್ ವಿತ್ ವೆಂಟಿಲೇಟೆಡ್ ಬರುತ್ತೆ. ಅಂಡ್ ಮೋಸ್ಟ್ ಅಟ್ರಾಕ್ಟಿವ್, ನಿಮಗೆ ಯಾವ ಬ್ರ್ಯಾಂಡಲ್ಲೂ ಕೂಡ ಇಷ್ಟು ದೊಡ್ಡ ಸನ್ರೂಫ್ ಸಿಗಲ್ಲ ಆ್ಯಕ್ಚುಲಿ. ಸೊ ಸನ್ರೂಫ್ ನೋಡ್ಬೋದು, ರೆಡಿನಾ? ಇದನ್ನೆಲ್ಲ ಫಾಸ್ಟ್ ಮಾಡ್ಕೊಳ್ಳೋಣ.
Good evening.
So ನಿಮಗೆ ಮ್ಯಾಕ್ಸಿಮಮ್ ಇಷ್ಟು ವೈಡ್ ಬರುತ್ತೆ, ಆರಾಮಾಗಿ ಹಿಂದೆ ಇರೋರು ನಿಂತ್ಕೋಬೋದು, ಮುಂದೆ ಇರೋರು ನಿಂತ್ಕೋಬೋದು, ಅಷ್ಟು ವೈಡ್ ಬರುತ್ತೆ. ಇಷ್ಟು ದೊಡ್ಡ ಸನ್ರೂಫು ಬೇರೆ ಯಾವ ಬ್ರ್ಯಾಂಡಲ್ಲೂ ಸಿಗಲ್ಲ. So biggest sunroof vehicle ಅಂತಾನೆ ಹೇಳ್ಬೋದು. ಸೊ ಟೊಯೋಟಾದಲ್ಲಿ ಫಸ್ಟ್ ಟೈಮ್ ಆ್ಯಕ್ಚುಲಿ ಇಷ್ಟು ದೊಡ್ಡ ಸನ್ರೂಫ್ ಬಿಟ್ಟಿರೋದು. ಸೊ ಅಂಡ್ ಆಲ್ಸೋ ಇಲ್ಲಿ ಬಂದರೆ ನಿಮಗೆ ಹಲೋಜನ್ ಲೈಟ್ ಕೊಟ್ಟಿದ್ದಾರೆ ಇಂಡೋರ್ಗೆ. ಸೊ ವ್ಯಾನಿಟಿ ಮಿರರ್ ಇದೆ ವಿತ್ ಹಲೋಜನ್ ಲೈಟು. ಅಂಡ್ ನಿಮಗೆ ಕೋ ಪ್ಯಾಸೆಂಜರ್ಗೂ ಕೂಡ ವ್ಯಾನಿಟಿ ಮಿರರ್ ಇದೆ. So this all common. So and also ನಿಮಗೆ I V R M ಬಂದು ಆಟೋಮೆಟಿಕ್ ಇದೆ. ಸೊ ಅದು ಬಿಟ್ಟರೆ ನಿಮಗೆ ಸ್ಟೇರಿಂಗ್ ಮೌಂಟೆಡ್ ಕಂಟ್ರೋಲ್ಸಲ್ಲಿ volume, mute button and song change ಮಾಡ್ಬೋದು, ಮೋಡ್ಗಳು ಚೇಂಜ್ ಮಾಡ್ಕೋಬೋದು. ಅಂಡ್ ಕಾಲ್ ಬಂದರೆ ಕಾಲ್ ರಿಸೀವ್ ಮಾಡೋದು, ಕಟ್ ಮಾಡೋದು ಈ ಥರ ಇದೆ. ಅಂಡ್ ಹಾರನ್ ಇದರಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಆ್ಯಕ್ಚುಲಿ ಹಾರನ್ ತುಂಬ ಹೊಸ್ದಾಗಿದೆ ಈ ಥರ. ಆ್ಯಕ್ಚುಲಿ ಕ್ರೆಟಾ ಪೋಲೋ ಈ ಥರ ಹಾರನ್ ಕೊಟ್ಟರೆ ತುಂಬ ಚೆನ್ನಾಗಿರೋದು. ಇಷ್ಟು ದೊಡ್ಡ ವೆಹಿಕಲ್ಗೆ ಚಿಕ್ಕ ಅಂದರೆ ವಾಲ್ಯೂಮ್ ಆಫ್ ಏನಿದೆ ಅದು ತುಂಬ ಕಮ್ಮಿ ಆಯಿತು. ಸೊ ಅಂಡ್ ಆಲ್ಸೋ ನಿಮಗೆ ಕ್ಲಸ್ಟರ್ ಬಂದು ಎಮ್ ಐ ಡಿ ತುಂಬ ಫುಲ್ಲು ಡಿಜಿಟಲ್ ಇದೆ ಇದು. ಸೊ ನಿಮಗೆ ಇದೊಂದು ಇಂಪ್ರೆಸಿವ್ ಅಂತ ಹೇಳ್ಬೋದು ನೋಡಿ, ಫುಲ್ಲಿ ಡಿಜಿಟಲ್ ಡಿಸ್ಪ್ಲೇ ಇದು. ಸೊ ನಿಮಗೆ ಎಲ್ಲ ಎವ್ರಿಥಿಂಗ್ ಇದರಲ್ಲೇ ಬರುತ್ತೆ ನೋಡಿ. ಮೋಷನ್ ಕೂಡ ನಿಮಗೆ ವೀಲು ವೀಲಲ್ಲಿ ಹೋಗ್ತಾ ಇದೆಯಾ ಅಥವಾ ಬ್ಯಾಟ್ರಿಯಲ್ಲಿ ಹೋಗ್ತಾ ಇದೆಯಾ ಎಲ್ಲ ಬರುತ್ತೆ. ಇವಾಗ ಬ್ಯಾಟ್ರಿಯಲ್ಲೇ ಇದೆ ವೆಹಿಕಲು. ಸೊ ಆ್ಯಂಡ್ ಆಲ್ಸೋ ಸೆಟ್ಟಿಂಗ್ಸ್ಗೆ ಹೋದರೆ ನಿಮಗೆ ಬ್ರೈಟ್ನೆಸ್ ಚೇಂಜ್ ಮಾಡ್ಕೋಬೋದು, fuel units, language, temperature set ಮಾಡ್ಕೋಬೋದು, park sensor, door lock, anti theft ಕೂಡ ಇದೆ ಗುರು ಇದರಲ್ಲಿ. ಆ್ಯಂಟಿ ಥೆಫ್ಟ್ ನೋಡಿ, shock sensor, shock sensor pre, shock sensor full. ಇವಾಗ ಯಾರಾದರೂ ನಿಮಗೆ ಕಳ್ಳರು ಯಾರೋ ಬಂದರು ಡೋರ್ ಓಪನ್ ಮಾಡ್ತಾ ಇದ್ದಾರೆ ಅಂತ ಅಂದಾಗ ಡೋರಲ್ಲಿ ನಿಮಗೆ ಶಾಕ್ ಬರುತ್ತಂತೆ. ಏನೇನೋ ಕೊಟ್ಬಿಟ್ಟವ್ರು actually. Tyre pressure monitoring system, display item, animation, head up display ಎಲ್ಲ ಇದೆ. ಸೊ ಹೆಡ್ ಅಪ್ ಡಿಸ್ಪ್ಲೇನು ಹೇಳ್ತೀನಿ.
ಹಾಂ, ಹೆಡ್ ಅಪ್ ಡಿಸ್ಪ್ಲೇನು ಆನ್ ಮಾಡ್ತೀನಿ ನೋಡಿ. ಸೊ ಲಾಂಗ್ ಪ್ರೆಸ್ ಮಾಡಿದ್ರೆ ಹೆಡ್ ಅಪ್ ಡಿಸ್ಪ್ಲೇ ಓಪನ್ ಆಗುತ್ತೆ ನೋಡಿ. ಹೆಡ್ ಅಪ್ ಡಿಸ್ಪ್ಲೇ ಕೂಡ ನಿಮಗೆ ಇದೊಂಥರ ತುಂಬ ಅಟ್ರಾಕ್ಟಿವ್ ಫೀಚರ್ ಅಂತಲೇ ಹೇಳ್ಬೋದು. ನಮ್ಮ ಹೈಟಿಗೆ ತಕ್ಕಂತೆ ನಾವು ಅಡ್ಜಸ್ಟ್ ಕೂಡ ಮಾಡ್ಕೋಬೋದು ಇದನ್ನ. ಆ್ಯಂಡ್ ಆಲ್ಸೋ ನಿಮಗೆ ಬ್ರೈಟ್ನೆಸ್ ಕೂಡ ಇದರಲ್ಲೇ ಜಾಸ್ತಿ ಮಾಡ್ಕೋಬೋದು. ಈ ಇನ್ಫೋಟೈನ್ಮೆಂಟ್ ಸಿಸ್ಟಮಲ್ಲಿ ಏನೇನು ಬರುತ್ತೆ ಎಮ್ ಐ ಡಿ ಕ್ಲಸ್ಟರಲ್ಲಿ ಅದೆಲ್ಲ ಇದರಲ್ಲಿ ತೋರಿಸುತ್ತೆ. ಅಂದ್ರೆ ಅಂದರೆ ನಿಮಗೆ ಎಷ್ಟು ಸ್ಪೀಡಲ್ಲಿ ಹೋಗ್ತಾ ಇದ್ದೀರಾ, ಟೈಮು, ಪಾರ್ಕಿಂಗ್, ಯಾವ ಮೋಡಲ್ಲಿ ಇದ್ದೀವಿ, ಆ್ಯಂಡ್ ಆಲ್ಸೋ ಡೋರ್ ಏನಾರು ಓಪನ್ ಆಗಿದ್ರೆ ಡೋರ್ ಓಪನ್ ಆಗಿದೆ ಅಂತ ಅದೊಂದು ತೋರಿಸುತ್ತೆ. ಸೊ ಇದೆಲ್ಲ ನಿಮಗೆ ಅಲರ್ಟ್ ಮಾಡುತ್ತೆ ಎಲ್ಲಾನು. ಸೊ ಈ ಥರ ವರ್ಕ್ ಆಗುತ್ತೆ. ಸೊ ಇದೊಂದು ಇಂಪ್ರೆಸಿವ್. ಮತ್ತು ಸಿಕ್ಸ್ ಸ್ಪೀಕರ್ಸ್ ಬರುತ್ತೆ, ನಾ ಎರಡು ಟ್ವಿಟರ್ಸ್ ಬರುತ್ತೆ. ಟ್ವಿಟರ್ಸ್ ನೋಡಿ, ಸೌಂಡ್ಸು ಕೂಡ ತುಂಬ ಚೆನ್ನಾಗಿದೆ, ಸೌಂಡ್ ಸಿಸ್ಟಮ್ ಕೂಡ. ಸೊ ಸುಮ್ಮನೆ ಯಾವುದಾದ್ರೂ ಒಂದು ಎಫ್ ಎಮ್ ಪ್ಲೇ ಮಾಡ್ತೀನಿ ನೋಡಿ. ಅಂದರೆ ಕಾಪಿರೈಟ್ ಬಂದ್ಬಿಡುತ್ತೆ. ಸೊ ಅದು ಬಿಟ್ಟರೆ ನಿಮಗೆ ಇಂಟೀರಿಯರ್ ವೈಸು ಡೋರಲ್ಲಿ ನಿಮಗೆ ಡ್ಯುಯಲ್ ಟೋನ್ ಇದೆ, ಬ್ಲ್ಯಾಕ್ ಅಂಡ್ ಬ್ರೌನ್ ಫಿನಿಶಿಂಗ್ ಕೊಟ್ಟಿದ್ದಾರೆ. ಸೀಟು ಕೂಡ ಬ್ಲ್ಯಾಕ್ ಅಂಡ್ ಬ್ರೌನ್ ಫಿನಿಶಿಂಗ್ ಇದೆ, ವಿತ್ ವೆಂಟಿಲೇಟೆಡ್ ಇರೋದ್ರಿಂದ ತುಂಬ ಚೆನ್ನಾಗಿದೆ comfort wise. Ready, second row actually ತುಂಬ ಕಂಫರ್ಟ್ ಇದೆ ನೋಡಿ. Leg room so six six feet ಇರೋರಿಗೆ ಸ್ವಲ್ಪ ಇಲ್ಲಿ ಕಂಜೆಸ್ಟೆಡ್ ಆಗಿರ್ಬೋದು, ತೋರಿಸಿ ಇಲ್ಲಿ ಸ್ವಲ್ಪ ಇಲ್ಲಿ ಕಂಜೆಸ್ಟೆಡ್ ಆಗಿರುತ್ತೆ, ಯಾಕೆಂದರೆ ನಾನು ಫೈವ್ ಪಾಯಿಂಟ್ ಸೆವೆನ್ ಇದ್ದೀನಿ. ಸೊ ನೋಡಿ, ನನಗೆ ಇನ್ನು ಒಂದು ಇಂಚು ಎರಡು ಇಂಚ್ ಇದೆ ಅಷ್ಟೇ. ಸೊ ಸಿಕ್ಸ್ ಫೀಟ್ ಇರೋರಿಗೆ ಸ್ವಲ್ಪ ಕಷ್ಟ ಅಂತ ಅನ್ಸುತ್ತೆ. ಅದರ್ವೈಸ್ ನಿಮಗೆ ಲೆಗ್ ರೂಮ್ ಆಗಿರ್ಬೋದು ಎಲ್ಲ ತುಂಬ ಕಂಫರ್ಟ್ ಆಗಿದೆ. ಅಂಡ್ ಆಲ್ಸೋ ನಿಮಗೆ ಸೀಟ್ ಅಡ್ಜಸ್ಟ್ಮೆಂಟ್ ಕೂಡ ಟೂ ಸ್ಟೆಪ್ ಬರುತ್ತೆ ನೋಡಿ, ಒಂದು ಅಂಡ್ ಸೆಕೆಂಡ್ ಎರಡು ಸ್ಟೆಪ್ ಬರುತ್ತೆ. ಸೊ ಕುತ್ಕೊಳ್ಳೋಕೆಲ್ಲ ಕಂಫರ್ಟ್ ಆಗಿದೆ, ಮೂರು ಜನ ಆರಾಮಾಗಿ ಕುತ್ಕೋಬೋದು. ವೈಡ್ ಸೀಟ್ಸ್ ಇದೆ ಅಂಡ್ ಕಂಫರ್ಟ್ ಕೂಡ ಇದೆ. And rear A C vents ಇದೆ, ಎ ಸಿಗೂ ಕೂಡ ನೀವು ಕಂಟ್ರೋಲ್ ಮಾಡ್ಕೋಬೋದು ಇಲ್ಲೇ, rear A C vents. And also ಇಲ್ಲಿ ನಿಮಗೆ ಸ್ಟೋರೇಜ್ ಏನಾದರೂ ಪಾಕೆಟ್ಸ್ ಇಟ್ಕೊಳ್ಳೋಕೆ ಪಾಕೆಟ್ ಕೊಟ್ಟಿದ್ದಾರೆ. ಸೊ ಅಂಡ್ ಆಲ್ಸೋ ಇಲ್ಲೂ ಕೂಡ ಆಲೋಜನ್ ಲೈಟ್ ಕೊಟ್ಟಿದ್ದಾರೆ. ಸೊ ಇದು ನಿಮಗೆ ರೂಫಲ್ಲಿ ಬಂದಿದೆ, ಕಾಣಿಸ್ತಿದೆಯಾ? ರೂಫಲ್ಲಿ ಬಂದಿದೆ. ಸೊ ಇದು ಅದು ಬಿಟ್ಟರೆ ಇನ್ನು ಮೂರು ಜನಕ್ಕೂ ಹೆಡ್ ರೆಸ್ಟ್ ಇದೆ. ಸೊ ಕಪ್ ಹೋಲ್ಡರು, ಸೊ ಇಲ್ಲಿ ಏನಾದರೂ ತೀರ್ಥ ಪದಾರ್ಥಗಳನ್ನ ಇಟ್ಕೊಳ್ಳೋಕೆ ಕೊಟ್ಟಿದ್ದಾರೆ. ಇದು ಕೂಡ ಡ್ಯುಯಲ್ ಫಿನಿಶಿಂಗು. ಅಂಡ್ ಆಲ್ಸೋ ಇಲ್ಲಿ ಕಪ್ ಹೋಲ್ಡರ್ ಕೊಟ್ಟಿದ್ದಾರೆ, ಸ್ಪೀಕರು. ಸೊ ಇಲ್ಲಿ ಸಾರಿ ಏನಾದರೂ ವಾಟರ್ ಬಾಟಲ್ಸ್ ಇಟ್ಕೊಳ್ಳೋಕೆ ಸ್ಟೋರೇಜ್ ಸ್ಪೇಸ್ ಕೊಟ್ಟಿದ್ದಾರೆ, ಸ್ಪೀಕರು. ಅಂಡ್ ನಿಮಗೆ ಇದು ಬ್ಲ್ಯಾಕ್ ಫಿನಿಶಿಂಗ್ ಇದೆ, ಗ್ಲಾಸಿ ಫಿನಿಶಿಂಗಲ್ಲಿ ಕೊಟ್ಟಿದ್ದಾರೆ. ಸೊ ಕಾರ್ಬನ್ ಫೈಬರ್ ಅನ್ಸುತ್ತೆ ಇದನ್ನು, ಪ್ಲಾಸ್ಟಿಕ್ ಮೆಟೀರಿಯಲು ಅಷ್ಟೇ. ಹಾಯ್, ಸೊ ನೋಡ್ತಾ ಇದ್ದೀರಾ ಸನ್ ರೂಫ್ ಯಾವ ಥರ ಇದೆ ಅಂತ, ತುಂಬ ಚೆನ್ನಾಗಿದೆ ನೋಡು. ಸೊ ನೋಡಿ, ಆರಾಮಾಗಿ ನಾನು ಇಲ್ಲಿ ನಿಂತಿದ್ದೀನಿ ಸೊ ಪ್ಯಾಸೆಂಜರ್ ಸೀಟಲ್ಲಿ. ಸೊ ಇನ್ನೊಬ್ರು ಆರಾಮಾಗಿ ನಿಂತ್ಕೋಬೋದು. ಅಂಡ್ ಆಲ್ಸೋ ಹಿಂದೆಯಿಂದ ಕೂಡ ಆರಾಮಾಗಿ ನಿಂತ್ಕೋಬೋದು ನೋಡಿ.
ಸೊ ನಾರ್ಮಲ್ ನಾನು ಹಿಂದೆ ಸೀಟಲ್ಲಿ ನಿಂತಿದ್ದೀನಿ. ಸೊ ತುಂಬ ಕಂಫರ್ಟ್ ಆಗಿದೆ, ಅಮ್ಮ ಇಬ್ಬರು ಆರಾಮಾಗಿ ನಿಂತ್ಕೋಬೋದು. ಸೊ ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಿದೆ. ಸೊ ಸನ್ರೂಫ್ ಎಲ್ಲರಿಗೂ ಇವತ್ತಿನ ದಿನಗಳಲ್ಲಿ ತುಂಬ ಟ್ರೆಂಡಿಂಗಲ್ಲಿದೆ, ಸೊ ಯೂಸ್ ಮಾಡ್ಕೊಬೋದು. ಸೊ ಗಾಯ್ಸ್, ಇವಾಗ ಹೋಗೋಣ ಇಂಜಿನ್ ಬೇಗೆ. ಸೊ ಇಂಜಿನ್ ಬೇ ನೋಡೋಣ ಮೇಯ್ನು. ಸೊ ಹೈಬ್ರಿಡ್ ಇಂಜಿನ್ ಯಾವ ಥರ ಇರುತ್ತೆ ಅಂತ ತೋರಿಸ್ತೀನಿ. ಸೊ ಇಂಜಿನ್ ಎಲ್ಲ ನೀಟಾಗಿ ಒಳ್ಳೆ ಹೂವು ಪೊಣಿಸ್ದಂಗೆ ಪೊಣಿಸ್ಬಿಟ್ಟು ಇಟ್ಟವ್ರೆ. ಆ್ಯಕ್ಚುಲಿ ತುಂಬ ಮೆಸ್ಸಿಯಾಗಿದೆ, ಅಂದರೆ ಎಲ್ಲ ಕಡೆ ಎಲ್ಲಿ ನೋಡಿದ್ರು ನಿಮಗೆ ವೈರ್ಗಳು, ಆ ಕನೆಕ್ಷನ್ಗಳು ಇವೇ ಕಾಣಿಸುತ್ತೆ. ಸೊ ಹೈಬ್ರಿಡ್ ಇಂಜಿನ್ನು ನಾನು ಆ್ಯಕ್ಚುಲಿ ನೋಡೇ ಇರಲಿಲ್ಲ. ಸೊ ಬ್ಯಾಟ್ರಿ, ಹೈಬ್ರಿಡ್ ಬ್ಯಾಟ್ರಿ ನಿಮಗೆ ಡ್ರೈವರು ಮತ್ತು co passenger sorry hybrid battery ನಿಮಗೆ ಬೂಟ್ ಸ್ಪೇಸಲ್ಲಿ ಕಾಣಿಸುತ್ತೆ. ಸೊ ಅದನ್ನು ತೋರಿಸ್ತೀನಿ ನಾನು. ಸೊ ನೋಡ್ಬೋದು, ಇದು ಇಂಜಿನು. ಸೊ ಇದು ಬಂದು ತ್ರೀ ಸಿಲಿಂಡ್ರು ಬರುತ್ತೆ. ಸೊ ಮೂರಕ್ಕೂ ಇಂಜೆಕ್ಟ್ ಮಾಡೋಕ್ಕೆ ಇಂಜೆಕ್ಷನ್ ಇಂಜೆಕ್ಟರ್ ಕೊಟ್ಟಿದ್ದಾರೆ. So and also wiper, water, coolant. So engine section one point five litre engine ಇದು. ಸೊ ಟಾರ್ಕ್ ಗೊತ್ತಿಲ್ಲ. ಸೊ ಇದು ನಿಮಗೆ actually one nought one B H P power ಬರುತ್ತೆ, one thirty six N M torque ಬರುತ್ತೆ. ಸೊ ಆ್ಯಕ್ಚುಲಿ ಸಾಕು ಅನ್ಸುತ್ತೆ ಒಂದು ಆಟೋಮೆಟಿಕ್ ವೆಹಿಕಲಲ್ಲಿ three litres engine, hybrid engine, ಇಷ್ಟು ಟಾರ್ಕು ಇಷ್ಟು ಪವರು ಬೇಜಾನಾಗೋಯ್ತು. ಆ್ಯಂಡ್ ಆಲ್ಸೋ ಮೋಸ್ಟ್ ಇಂಪಾರ್ಟೆಂಟ್, ನಿಮಗೆ ಮೂರು ಮೋಡ್ ಬರುತ್ತೆ. ಅದರಲ್ಲಿ ನಿಮಗೆ ಪವರ್ ಮೋಡಲ್ ಅಂತೂ ನೆಕ್ಸ್ಟ್ ಲೆವೆಲ್ ಪರ್ಫಾರ್ಮೆನ್ಸ್ ಇದೆ. ಸಿ ಯು ಟಿ ಟ್ರಾನ್ಸ್ಮಿಷನ್ ಇದೆ, ಅದಂತೂ ತುಂಬ ಇಂಪ್ರೆಸಿವ್ ಅಂತ ಹೇಳ್ಬೋದು. ಸೊ ವೆಹಿಕಲ್ ನನಗಂತೂ ತುಂಬ ಇಷ್ಟ ಆಯಿತು, ಆಯಿತಾ. ಆ್ಯಂಡ್ ಮೋ <coughs> ಮೋಸ್ಟು ನಮಗೆ ಇವಾಗ ಪ್ರೈಸು ಕಮ್ಮಿ ಇರಬೇಕು, ಒಳ್ಳೆ ಮೈಲೇಜ್ ಬರಬೇಕು, ಗಾಡಿ ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಇರಬೇಕು. ಇದು ಇಂಡಿಯನ್ ಮೆಂಟಾಲಿಟಿ. ಆ ಇಂಡಿಯನ್ ಮೆಂಟಾಲಿಟಿಗೆ, ಇಂಡಿಯನ್ ರೋಡ್ಗೆ, ಇಂಡಿಯನ್ ವೆದರ್ಗೆ ಯಾವ ಥರ ಬೇಕೋ ಆ ಥರ ರೆಡಿಯಾಗಿ ರೆಡಿ ಮಾಡಿದ್ದಾರೆ ವೆಹಿಕಲ್ಲು. ನನಗಂತೂ ವೆಹಿಕಲ್ ತುಂಬ ಇಷ್ಟ ಆಯಿತು. ಸೊ ಬಜೆಟ್ಲಿ ನಿಮಗೆ ಮೂರು ವೇರಿಯಂಟ್ ಬರುತ್ತೆ, ಎಸ್ ಜಿ ವಿ ಅಂತ. ಸೊ ಅದರಲ್ಲಿ ನೀವು ಯಾವ ವೇರಿಯಂಟ್ ಆದರೂ ತಗೋಬೋದು. ಸ್ಟಾರ್ಟಿಂಗ್ ಫ್ರಮ್ ಆನ್ ರೋಡ್ ಹೇಳ್ತೀನಿ, ಸ್ಟಾರ್ಟಿಂಗ್ ಫ್ರಮ್ ಟ್ವೆಂಟಿ ಲ್ಯಾಕ್ ಇದೆ. ಇದು ಬಂದು ಟಾಪ್ ಎಂಡ್ ಬಂದು ಟ್ವೆಂಟಿ ಫೈವ್ ಲ್ಯಾಕ್ ಇದೆ. ಸೊ ಅಲ್ಲಿ ಹೋಗಿ ಏನು ಯಾವ ಥರ ವರ್ಕೌಟ್ ಮಾಡಿ ನೀವು ಡಿಸ್ಕೌಂಟಲ್ಲಿ ತಗೋಬೋದು. ಸೊ ಆ್ಯಕ್ಚುಲಿ ಇವಾಗ ಝೀರೋ ಮಾಡಿದ್ದೀನಿ. ಸೊ REALITY CHECK ನೋಡೋಣ, ಯಾವ ಥರ ಎಷ್ಟು ಮೈಲೇಜ್ ಬರುತ್ತೆ ಏನು ಅನ್ನೋದು ಗೊತ್ತಾಗುತ್ತೆ. ಸೊ ಝೀರೋ ಮಾಡಿ ಒಂದು ಸ್ವಲ್ಪ ದೂರ ಹೋಗೋಣ. ಸ್ವಲ್ಪ ದೂರ ಹೋಗಿ ಅದು ಯಾವ ಥರ ಓಡುತ್ತೆ ಆ್ಯಂಡ್ ಹೈಬ್ರಿಡ್ ಮತ್ತು ಪೆಟ್ರೋಲ್ ಯಾವ ಥರ ಚೇಂಜಸ್ ಆಗುತ್ತೆ, ಅದು ಹೆಂಗೆ ಮೈಲೇಜ್ ಬರುತ್ತೆ ಅದೆಲ್ಲ ನೋಡೋಣ. ಹಾಂ ಬಿಡಿ ಇವಾಗ. ಹಾಂ, ಸೊ ಇವಾಗ ಆ್ಯಕ್ಚುಲಿ ರೋಡ್ ಟೆಸ್ಟ್ ನೋಡೋಣ, ರಿಯಾಲಿಟಿ ನೋಡೋಣ, ಗಾಡಿ ಹೆಂಗಿದೆ ಏನು ಅನ್ನೋದು ತಿಳ್ಕೊಳ್ಳೋಣ. ಸೊ ಈ ಗಾಡಿಯಲ್ಲಿ ನಿಮಗೆ ಪಾರ್ಕಿಂಗ್ ಮೋಡು ಮತ್ತು ರಿವರ್ಸ್ ಮೋಡು, ನ್ಯೂಟ್ರಲ್ಲು, ಡ್ರೈವ್ ಇದೆ. ಸೊ ಡೈರೆಕ್ಟ್ ಡ್ರೈವ್ಗೆ ಹಾಕೊಂಡು ಓಡಿಸ್ಕೊಂಡು ಹೋಗೋದು ಅಷ್ಟೇ, ಇನ್ನೇನು ನಿಮ್ ಕೆಲಸ ಇಲ್ಲ.
ಮ್ಯಾನ್ಯುಯಲಿ ನಾವು ಗೇರ್ ಚೇಂಜ್ ಮಾಡಬೇಕು ಅನ್ನೋ ತಲೆನೋವಿಲ್ಲ. ಆರಾಮಾಗಿ ಪೀಸಾಗಿ ಡ್ರೈವ್ ಮೋಡ್ಗೆ ಹಾಕೊಂಡ ನೀಟಾಗಿ ಡ್ರೈವ್ ಮಾಡ್ಕೊಂಡು ಹೋದ್ರೆ ಮುಗೀತು. ನಿಮಗೆ ಡ್ರೈವಲ್ಲೂ ಕೂಡ ಮೂರು ಮೋಡ್ ಕೊಟ್ಟಿದ್ದಾರೆ ಗುರು. ಮೂರು ಮೋಡಲ್ಲಿ ನಿಮಗೆ ಇವಾಗ ಆಲ್ಮೋಸ್ಟು ಸಿಟಿಲೆಲ್ಲ ಯೂಸ್ ಮಾಡೋದೇ ಈಕೋ ಮೋಡು. ಈಕೋ ಮೋಡು ಅದಾದ್ಮೇಲೆ ನಾರ್ಮಲ್ ಮೋಡು, ಆಮೇಲೆ power mode. Power mode check ಮಾಡಿದ್ರೆ ನಿಜ ನಾನೇ ಕಳ್ದೋದೆ, ಹಂಗೈತೆ ನೋಡಿ ಹೆಂಗ್ ಹೆಂಗ್ ಪುಲ್ಲಿಂಗ್ ಪವರ್ ಇದೆ ಅಂತ. ಆ ಸೌಂಡ್ ಕೂಡ ಎಕ್ಸಾಸ್ಟು ಒಳ್ಳೆ ಸ್ವ ಅಂದ್ರೆ ಹ್ಮ್ ಅಂತ ಸೌಂಡ್ ಬರುತ್ತೆ. ಸೊ ಅದು ಈಗ ನಾರ್ಮಲ್ ಆಗಿ ಮ್ಯಾನ್ಯಲ್ ಓಡಿಸಿರೋರ್ಗೆ ಅದು ಸೌಂಡ್ ಇರಿಟೇಟ್ ಆಗ್ಬೋದು, ಬಟ್ ಆದ್ರೆ ಆಟೋಮೆಟಿಕ್ ಓಡಿಸಿರೋರ್ಗೆ ಇಷ್ಟು ಪವರು ಬೇಜಾನಾಯ್ತು. ಈಕೋ ಮೋಡಲ್ಲೇ ನಿಮಗೆ ಹಂಡ್ರೆಡ್ ವರ್ಗು ಹಿಡಿದ್ರು ಏನು ಆರಾಮಾಗಿ ಹೋಗುತ್ತೆ. ಅಂಡ್ ಫ್ಯೂಯಲ್ ಎಫಿಷಿಯನ್ಸಿ ಚೆನ್ನಾಗಿರುತ್ತೆ. ಸೊ ಕಂಪನಿ ಹೇಳಿರೋದು twenty eight point nine seven, ಅಂದರೆ almost twenty nine kilometre per litre. So ಇವಾಗ ನೋಡೋಣ ಎಷ್ಟು ಬರುತ್ತೆ ಮೈಲೇಜ್ ಸಿಟಿಯಲ್ಲಿ ಅಂತ. ಹೈವೇಲಿ ಅಷ್ಟು ಬರಲ್ಲ ಅಂತ ಹೇಳಿದೆ. ಸೊ ಸಿಟಿಯಲ್ಲಿ twenty eight point nine seven ಅಂತ ಹೇಳಿದೆ, because hybrid ರೆಡಿಯಾಗಿರೋದೇ ಸಿಟಿ ಡ್ರೈವ್ಗೋಸ್ಕರ. ಸೊ ಇವಾಗ ಎಲೆಕ್ಟ್ರಿಕ್ ವೆಹಿಕಲ್ ಯಾವ ಯಾವ ಥರ ನಾವು ಯೂಸ್ ಮಾಡ್ತೀವಿ, ಇವಾಗ ಎಲೆಕ್ಟ್ರಿಕ್ ವೆಹಿಕಲ್ ಹೈವೇಗೆ ತೊಗೊಂಡು ಹೋಗ್ತೀವಿ ಅಂದರೆ ಅಷ್ಟೊಂದು ಮೈಲೇಜ್ ಬರಲ್ಲ. ಸೊ ಒಂದು ಚಾರ್ಜ್ಗೆ ಇಷ್ಟು ಅಂತ ಇರುತ್ತೆ. ಹೈವೇಲೆಲ್ಲ ಮಿನಿಮಮ್ ಸ್ಪೀಡ್ ಮೇಂಟೈನ್ ಮಾಡೋಕ್ಕಾಗಲ್ಲ. ಸೊ ಹೈ ಸ್ಪೀಡಲ್ಲಿ ಹಂಡ್ರೆಡು ಒನ್ ಟ್ವೆಂಟಿಲಿ ಇರ್ತಾರೆ. ಸೊ ಅದು ಬೇಗ ಚಾರ್ಜ್ ಖಾಲಿ ಆಗಿಬಿಡುತ್ತೆ. ಸೊ ಹೈಬ್ರಿಡ್ ಆದರೆ ನಿಮಗೆ ಚಾರ್ಜ್ ಖಾಲಿ ಆಗುತ್ತೆ ಅನ್ನೋ ತಲೆನೋವು ಇರಲ್ಲ ಅಂತಲೇ ಪೆಟ್ರೋಲ್ ಪ್ಲಸ್ ಎಲೆಕ್ಟ್ರಿಕ್ ಎರಡೂ ಹೈಬ್ರಿಡ್ ಆಗಿ ಮಾಡಿದ್ದಾರೆ. ಸೊ ಇವಾಗ ಸಿಟಿಯಲ್ಲಿ ಎಷ್ಟು ಬರುತ್ತೆ? ಇವಾಗ ಆ್ಯಕ್ಚುಲಿ ಇಲ್ಲಿ ತೋರಿಸ್ತಾ ಇದೆ, ನಾನೊಂದು ಸ್ವಲ್ಪ ದೂರ ಬಂದಿದ್ದೀನಿ, ಫಿಫ್ಟಿ ಕಿಲೋಮೀಟರ್ ಪರ್ ಲೀಟರ್ ಅಂತ ತೋರಿಸ್ತಾ ಇದೆ. ಅದು ಇನ್ನೂ ಸೆಟ್ ಆಗಬೇಕು ಒಂದು ಸ್ವಲ್ಪ ದೂರ ಹೋದ್ಮೇಲೆ. ಈಗ ನಾನು ಹೋಗ್ತಾ ಇರೋದೇ ತರ್ಟಿ ಫಾರ್ಟಿ ಒಳಗಡೆನೇ ಇದ್ದೀನಿ. ಫಿಫ್ಟಿ ಕಿಲೋಮೀಟರ್ ಪರ್ ಲೀಟರ್ ಅಂತ ತೋರಿಸ್ತಾ ಇದೆ ಆವ್ರೇಜ್ ಇದು, ಓಕೆನಾ? ಕೊನೆ ಲಾಸ್ಟಿಗೆ ನಾವು ಲೆಕ್ಕ ಹಾಕಿದಾಗ ನಮಗೆ ಗೊತ್ತಾಗುತ್ತೆ ಎಷ್ಟು ಏನು ಅಂತ. ಸೊ ನೋಡೋಣ. ಸೊ ಆ್ಯಕ್ಚುಲಿ ಗಾಡಿ ಬಗ್ಗೆ ನಿಮಗೆ ಇಂಟೀರಿಯರ್ ಯಾವ ಥರ ಇರುತ್ತೆ, ಎಕ್ಸ್ಟೀರಿಯರ್ ಯಾವ ಥರ ಇರುತ್ತೆ ಎಲ್ಲ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಸೊ ಈ REALITY CHECK ಮಾಡ್ತಾ ಇರೋ ಉದ್ದೇಶ ಏನಂದರೆ ಕಂಫರ್ಟ್ ಹೆಂಗಿದೆ. ಸೊ ಸಿಟಿಯಲ್ಲಿ ಇವಾಗ ಫಾರ್ ಎಕ್ಸಾಂಪಲ್ ವೈಟ್ ಫೀಲ್ಡ್ಗೆ ಹೋಗ್ತೀವಿ ಅಥವಾ ತುಂಬ ಲಾಂಗ್ ಡ್ರೈವ್ ಇರುತ್ತೆ, ಅದು ಎರಡು ಅವರ್ ಮೂರು ಅವರ್ ಡ್ರೈವ್ ಮಾಡಬೇಕು. ಕಾರ್ ಒಳಗಡೆ ಕುತ್ಕೊಂಡ್ರೆ ನಿಮ್ಗೆ ಯಾವ ಥರ ಕಂಫರ್ಟ್ ಇದೆ, ಸೊ ವರ್ತ್ ಇದೆಯಾ ಏನು ಅಂತ REALITY CHECK ಮಾಡೋಣ ಅಂತಾನೆ ಆ್ಯಕ್ಚುಲಿ ಬೈ ರೋಡು ನಿಮಗೆ ವಿಡಿಯೋ ಮಾಡ್ತಾ ಇರೋದು. ಸೊ ಎಕ್ಸ್ಕ್ಲೂಸಿವ್ಲಿ ಮಾಡ್ತಾ ಇರೋದು, ಯಾರು ಕೂಡ ಮಾಡಿಲ್ಲ ನನ್ನ ಪ್ರಕಾರ. ಹೈ ರೈಡರ್ ವೆಹಿಕಲ್ ಯಾರು ಮಾಡಿಲ್ಲ ಇದುವರೆಗೂ. ಸೊ ನಿಮಗೆ ವೆಂಟಿಲೇಟೆಡ್ ಸೀಟ್ಸ್ ಇದೆ. ಸೊ ವೆಂಟಿಲೇಟೆಡ್ ಸೀಟ್ಸ್ ನಾನು ಅವಾಗಲೇ ತೋರಿಸಿದ್ನಲ್ಲ. ಸೊ ನೋಡಿ ಇವಾಗ ಇಲ್ಲಿ ಎ ಸಿ ಬರ್ತಾ ಇದೆ ಈ ಹೋಲಲ್ಲಿ. ಸೊ ಸೌಂಡ್ ಕೂಡ ಬಂದ್ ಇವಾಗ ಆನ್ ಮಾಡಿದ್ದು. ಸೊ ನೋಡಿ ಇಲ್ಲೆಲ್ಲ ಇವಾಗ ನಿಮಗೆ ಸ್ವೆಟ್ ಆಯ್ತು ಅಂದ್ರೆ ಫುಲ್ ಬೆನ್ನೆಲ್ಲ ಫುಲ್ಲು ನೆಂದೋಗಿರುತ್ತೆ. ಬಟ್ ಇದ್ರಲ್ಲಿ ಆ ಥರ ಅಲ್ಲ, ಆರಾಮಾಗಿ ಕೂಲಾಗಿ ಒಂಥರ ಚಿಲ್ಡಾಗಿ ಡ್ರೈವ್ ಮಾಡ್ಕೊಂಡು ಹೋಗ್ಬೋದು. ಎ ಸಿ ಮಾತ್ರ ತುಂಬ ನೆಕ್ಸ್ಟ್ ಲೆವೆಲ್ ಇದೆ. ಆಕ್ಚುಲಿ ವಿತ್ ಎ ಸಿನೇ ನಿಮಗೆ ಟ್ವೆಂಟಿ ಫೈವ್ ಪ್ಲಸ್ ಬರುತ್ತೆ ಅಂತ ನನ್ಗನ್ಸುತ್ತೆ. ಇವಾಗ ಆಲ್ರೆಡಿ ನಾನು ಫಾರ್ಟಿ ಕ್ರೂಸ್ ಫಾರ್ಟಿ ಒಳಗಡೆ ಕ್ರೂಸ್ ಮಾಡ್ಕೊಂಡು ನಿಧಾನಕ್ಕೆ ಹೋಗ್ತಾ ಇದ್ದೀನಿ ಸಿಟಿಯಲ್ಲಿ. ಸೊ ಇದೇ ಸ್ಪೀಡಲ್ಲೇ ಮೇಂಟೈನ್ ಮಾಡೋಕ್ಕಾಗೋದು. ಯಾವಾಗಾದ್ರೂ ಒಂದೊಂದ್ಸಲ ಒಂದು ಸಿಕ್ಸ್ಟಿ ಹಿಡಿಬೋದು ಅಷ್ಟೇ. ಸೊ ಬಿಲೋ ಫಾರ್ಟಿ ಇದು ಫಾರ್ಟಿ ಆರಾಮಾಗಿ ಎಲೆಕ್ಟ್ರಿಕಲ್ ಹೋಗುತ್ತೆ. ಸೊ ಇವಾಗ ತರ್ಟಿ ಒನ್ ಪಾಯಿಂಟ್ ಸೆವೆನ್ ತೋರಿಸ್ತಾ ಇದೆ. ನೋಡೋಣ, ಫೈನಲ್ ಆಗಿ ನಮ್ಗೆ ಆವ್ರೇಜ್ ಕಿಲೋಮೀಟರ್ ಸಿಗುತ್ತೆ. ತರ್ಟಿ ಒನ್ ಪಾಯಿಂಟ್ ಸೆವೆನ್ ತೋರಿಸ್ತಾ ಇರೋದೆ. ಸೊ ನೋಡೋಣ. ಅಂಡ್ ಸನ್ರೂಫು ಇದೊಂದು ಮೈನಸ್ ಆಕ್ಚುಲಿ. ಇಲ್ಲೂ ಕೂಡ ಹೀಟ್ ಬರುತ್ತೆ, because ಇದು ಪ್ಯಾಡ್ ತರ ಅಂದ್ರೆ ಸ್ವಲ್ಪ ಹಾರ್ಡ್ ಮೆಟೀರಿಯಲ್ ಕೊಟ್ಟಿದ್ರೆ ಹಾರ್ಡ್ ಮೆಟೀರಿಯಲ್ ಕೊಟ್ಟಿದ್ರೆ ಚೆನ್ನಾಗಿರೋದು. ಇದು ತುಂಬಾ ಮೆಸ್ ತರ ಇದೆ, ಚಿಕ್ಕ ಮೆಸ್ ತರ ಇದೆ. ಇದೊಂದು ಮೈನಸ್ ಅಂತ ಅನ್ನಿಸ್ತು ನಂಗೆ ಸನ್ರೂಫಲ್ಲಿ. ಈ ಇಡೀ ವೆಹಿಕಲ್ ಅಲ್ಲೇ ಇದೊಂದು ಮೈನಸ್ ಅಂತ ಅನ್ನಿಸ್ತು. ಅದ್ ಬಿಟ್ರೆ ಎವ್ರಿಥಿಂಗ್ is very appreciate ತರ ಇದೆ. ಅಂದ್ರೆ ಈ ಬಜೆಟ್ಗೆ ಒಳ್ಳೆ ಗಾಡಿ. ಸೊ ಮೈಲೇಜ್ ಬಗ್ಗೆ ಮಾತಾಡಿದ್ರೆ ಕಂಪ್ನಿ ಹೇಳುತ್ತೆ twenty eight point nine seven ಅಂತ. ನೀವು ಹೆಂಗೆ ಓಡಿಸಿದ್ರು ಟ್ವೆಂಟಿ ಅಂತೂ ಮೋಸ ಇಲ್ಲ ಸಿಟಿಯಲ್ಲಿ. ಹೈವೇಲಿ ಏಯ್ಟೀನ್ ಸಿಕ್ಸ್ಟೀನ್ ಏಯ್ಟೀನ್ ವರೆಗೂ ಬರುತ್ತೆ. ಇದು ಹೈಬ್ರಿಡ್ ನಿಮಗೆ ಸಿಟಿಲಿ ಸಿಟಿಗೆ ಅಂತಾನೆ ಮಾಡಿರೋದು ಆಕ್ಚುಲಿ. ಹೈವೇಗೆ ನಾರ್ಮಲ್ ಇಂಜಿನ್ ಹೆಂಗ್ ವರ್ಕ್ ಆಗುತ್ತೆ ಅದೇ ತರ ಇಂಜಿನ್ ವರ್ಕ್ ಆಗುತ್ತೆ. ನಿಮ್ಗೆ ವೇರಿಯೇಷನ್ ಆಗ್ತಾ ಇರುತ್ತೆ. ಇವಾಗ ಸ್ಪೀಡ್ ಬ್ರೇಕರ್ಸ್ ಇರುತ್ತೆ, ಅಂಡ್ ಆಮೇಲೆ ನಿಮ್ಗೆ ಎಲ್ಲಾದ್ರೂ ಡೌನ್ ಇರುತ್ತೆ, ಅವಾಗೆಲ್ಲ ನೀವು ಆಕ್ಸಿಲೇಷನ್ ಮಾಡೋದು, ಈ ತರ ಎಲ್ಲ ವರ್ಕ್ ಆದಾಗ ಅವಾಗ ಸ್ವಲ್ಪ ಒಂದ್ ಎರಡ್ ಮೂರ್ ಕಿಲೋಮೀಟರ್ ಜಾಸ್ತಿ ಮೈಲೇಜ್ ಬರ್ಬೋದು. ಬಟ್ ಸಿಟಿಗೆ ಮಾತ್ರ ಏಳ್ ಮಾಡಿಸಿದಂತ ಗಾಡಿ. ಇವಾಗ ನಾವು ಇ ವಿ ಗಾಡಿ ತಗೋತೀವಿ, ಅದಕ್ಕೆ ಸರಿಯಾಗಿ ಚಾರ್ಜರ್ ಹಾಕೊಳ್ಳೋಕೆ ಚಾರ್ಜರ್ ಸೆಂಟರ್ಗಳಿಲ್ಲ, ಓಕೆನಾ? ಅಂಡ್ ಇನ್ನೊಂದು ಇಂಪಾರ್ಟೆಂಟ್ ಅಂದ್ರೆ ಎಲ್ಲಾ ಕಡೆ ನಿಮ್ಗೆ ಇ ವಿನ ಓಡ್ಸಕ್ ಆಗಲ್ಲ. ಇವಾಗ ಎಲ್ಲಾದ್ರೂ ಹೊರಡ್ಬೇಕು ಇಮಿಡಿಯೇಟ್ ಇ ವಿ ಕಾರ್ ಇರುತ್ತೆ, ಅದು ಇಷ್ಟೇ ನೂರ್ ನಲ್ವತ್ತು ಅಂದ್ರೆ ನೂರ್ ನಲ್ವತ್ತು ಅಷ್ಟೇ ಓಡೋಕೆ. ಸ್ವಲ್ಪ ಜಾಸ್ತಿ ಸ್ಪೀಡಾಗಿ ಹೋದ್ರೆ ಇನ್ನೂ ಕಮ್ಮಿ ಆಗೋಗುತ್ತೆ. ಅದೇ ಹೈಬ್ರಿಡ್ ಆದ್ರೆ ಆ ಥರ ಅಲ್ಲ, ನಿಮ್ಗೆ ಪೆಟ್ರೋಲ್ ಎಷ್ಟು ಬೇಕು ನೀವು ಫ್ಯೂಲ್ ಹಾಕ್ಸ್ಕೋಬಹುದು. ಅಂಡ್ ಸಿಟಿ ಡ್ರೈವ್ ಇದ್ದಾಗ ಆರಾಮಾಗಿ ಸಿಟಿಲಿ ಎಷ್ಟು ದೂರ ಬೇಕಾದ್ರೂ ಓಡಾಡ್ಬೋದು. ನನ್ಗೇನೆ ಇವಾಗ ನಾನು ಓಡಿಸ್ತಾ ಇರೋದೇನೆ ಸಿಕ್ಸ್ಟಿ ಒಳಗಡೆ ಓಡಿಸ್ತಾ ಇದೀನಿ, ಟ್ವೆಂಟಿ ಬರ್ತಾ ಇದೆ. ಸೊ ರೈಸ್ ಆಗುತ್ತೆ, ಇವಾಗ ತಾನೇ ಹೊರಟಿರೋದು, ರೈಸ್ ಆಗುತ್ತೆ ಆಮೇಲೆ ಆಮೇಲೆ. ಸೊ ನನ್ನ ಪ್ರಕಾರ ಇಂಪ್ರೆಸಿವ್ ಆಗಿದೆ. ಸೊ ಹೈಬ್ರಿಡ್ ಪೆಟ್ರೋಲಲ್ಲಿ ಹೋಗ್ತಾ ಇದೆಯಾ ಅಥವಾ ಎಲೆಕ್ಟ್ರಿಕಲ್ ಹೋಗ್ತಾ ಇದೆಯಾ ಯಾವನಿಗೆ ಗೊತ್ತಿರುತ್ತೆ. ಸೊ ಅದಕ್ಕೋಸ್ಕರನೇ ಎನರ್ಜಿ ಫ್ಲೋ ಕೊಟ್ಟಿದ್ದಾರೆ. ಇದರಲ್ಲಿ ನಿಮಗೆ ಯಾವ್ದ್ರಲ್ಲಿ ಎನರ್ಜಿ ಹೋಗ್ತಾ ಇದೆ, ಫ್ಲೋ ಆಗ್ತಾ ಇದೆ ಅಂತ ಗೊತ್ತಾಗುತ್ತೆ. ಇವಾಗ ನೋಡಿ, ನಾನು ತರ್ಟಿ ಫೈವ್ ಸ್ಪೀಡಲ್ಲಿ ಇದ್ದೀನಿ, ತರ್ಟಿ ಏಯ್ಟು ಫಾರ್ಟಿ ಒಳಗಡೆ ಪೆಟ್ರೋಲಲ್ಲಿ ಹೋಗಲ್ಲ, sorry thirty five forty forty ರೇಂಜಲ್ಲಿ ನಿಮಗೆ ಎಲೆಕ್ಟ್ರಿಕಲ್ ಹೋಗುತ್ತೆ ಅಂತ ಹೇಳಿರೋದು. ಸೊ ನೋಡಿ, ಆಲ್ಮೋಸ್ಟ್ ನಾನು ಫಾರ್ಟಿಲಿ ಇದ್ದೀನಿ. ಸೊ ಅಲ್ಲಿ ಹೋಗ್ತಾ ಇದೆ, ಆಕ್ಸಿಲೇಷನ್ ನಾನು ಮಾಡ್ತಾ ಇಲ್ಲ. ಸೊ ಇವಾಗ ಬಿಟ್ಟಿದ್ದೀನಿ, ಹಂಗೆ ವೀಲ್ ಮಾತ್ರ ತಿರುಗ್ತಾ ಇದೆ, ವೀಲಿಂದ ಬ್ಯಾಟ್ರಿಗೆ ಚಾರ್ಜ್ ಆಗ್ತಾ ಇದೆ. ಸೊ ಅಗೇನ್ ನಾನು ಆಕ್ಸಿಲೇಷನ್ ಸ್ಟಾರ್ಟ್ ಮಾಡಿದ್ರೆ ಬ್ಯಾಟ್ರಿಯಿಂದ ವೀಲಿಗೆ ಪವರ್ ಹೋಗ್ತಾ ಇದೆ. ಸೊ ತುಂಬಾ ಇಂಪ್ರೆಸ್ ನೋಡಿ, ಎಷ್ಟು ಚೆನ್ನಾಗಿ ಮಕ್ಳಿಗೂ ಕೂಡ ಗೊತ್ತಾಗ್ಬಿಡುತ್ತೆ ಅಷ್ಟು ಈಸಿಯಾಗಿ.
ಸ್ಪೀಡು ತೋರಿಸು ಫಿಫ್ಟಿ. ಸೊ ಈ ಥರ ವರ್ಕ್ ಆಗುತ್ತೆ ಗುರು. ಸೊ ಸಿಗ್ನಲಲ್ಲೂ ಅಷ್ಟೇ ನೋಡಿ, ಇವಾಗ ಸೀದಾ ಸಿಗ್ನಲ್ ಬಂದು ನಿಲ್ಸಿದ್ರೆ ಸೊ ಆಫ್ ಆಯಿತು, ಇಂಜಿನು ಆಫ್ ಆಗಿದೆ, ಬ್ಯಾಟ್ರಿ ಟೂ ಪರ್ಸೆಂಟ್ ಇದೆ, ಬ್ಯಾಟ್ರಿಯಲ್ಲಿ ಇಂಜಿನ್ ಆನ್ ಆಗಿದೆ. ಸೊ ಎ ಸಿಗೆ ಮತ್ತೊಂದಕ್ಕೆ ಏನು ತಲೆನೋವಿಲ್ಲ ನೋಡಿ. ಇವಾಗ ಮೂವ್ ಮಾಡ್ತೀನಿ, ಆಕ್ಸಲೇಷನ್ ಕೊಡ್ತೀನಿ, ಬ್ಯಾಟ್ರಿಯಿಂದ ಹೋಗ್ತಾ ಇದೆ. ಹೆಂಗಿದೆ ಅಲ್ಲ, ಇನ್ನ ಮುಂದ್ ಮುಂದಕ್ಕೆ ಏನೇನ್ ಬರುತ್ತೋ ಟೆಕ್ನಾಲಜಿ. ಇದರಲ್ಲಿ ನಿಮ್ಗೆ ಮೂರಿಂದ ನಾಲ್ಕು ತರ ಚಾರ್ಜ್ ಆಗುತ್ತೆ. ಯಾವ ತರ ಅಂದ್ರೆ, ಒಂದು ನೋಡಿ ಬ್ರೇಕ್ ಹಿಡ್ದೆ, ಸೊ ವೀಲಿಂದ ಬ್ಯಾಟ್ರಿಗೆ ಚಾರ್ಜ್ ಆಗ್ತಾ ಇದೆ, ಓಕೆನಾ. ಅಗೇನ್ ನಾನು ಇವಾಗ ಆಕ್ಸಲೇಷನ್ ಮಾಡ್ತೀನಿ, ಬ್ಯಾಟ್ರಿಯಿಂದ ವೀಲಿಗೆ ಪವರ್ ಹೋಗ್ತಾ ಇದೆ. ಸೊ ಯಾವಾಗ ನಾವು ಜಾಸ್ತಿ ಆಕ್ಸಲೇಷನ್ ಮಾಡಿಸ್ ಮಾಡ್ತೀವಿ ಅವಾಗ ಆಟೋಮೆಟಿಕ್ ಆಗಿ ಇಂಜಿನು ಬ್ಯಾಟ್ರಿನ ಚಾರ್ಜ್ ಮಾಡುತ್ತೆ. ಅಂಡ್ ಆಲ್ಸೋ ನೋಡಿ, ವಿತೌಟ್ ನಾವು ಆಕ್ಸಲೇಷನ್ ಇಲ್ಲ, ಬ್ರೇಕ್ ಇಲ್ಲ, ಅದೇ ಹೋಗ್ತಾ ಇದೆ, ಮತ್ತೆ ವೀಲಿಂದ ಚಾರ್ಜ್ ಆಗುತ್ತೆ. ಸೊ ಅಗೇನ್ ನೋಡಿ, ಇವಾಗ ಆಕ್ಸಲೇಷನ್ ಮಾಡ್ತೀನಿ ನೋಡಿ, ಬ್ಯಾಟ್ರಿ ಅಂಡ್ ಇಂಜಿನ್ ಎರಡು ಕೂಡ ರನ್ ಆಗ್ತಾ ಇದೆ. ಸೊ ನೋಡಿ, ಇವಾಗ ಇಂಜಿನ್ ಇಂದ ಬ್ಯಾಟ್ರಿಗೆ ಚಾರ್ಜ್ ಆಗ್ತಾ ಇದೆ ನೋಡಿ. ಸೊ ಆಲ್ಮೋಸ್ಟ್ ನಾನು ಒಂದು ಸಿಕ್ಸ್ಟಿ ಪ್ಲಸ್ ಅಲ್ಲಿ ಇದ್ದೀನಿ ಅಷ್ಟೇ. ಸೊ ಇದೆಲ್ಲ ನೋಡಿದಾಗ ನಮ್ಗೆ ಅಯ್ಯೋ ಬ್ಯಾಟ್ರಿನ ಅಯ್ಯೋ ಚಾರ್ಜ್ ಮಾಡಬೇಕು ಚಾರ್ಜ್ ಮಾಡಬೇಕು ಅನ್ನೋ ತಲೆನೋವೇ ಇರಲ್ಲ, ಇಂಜಿನೇ ಬ್ಯಾಟ್ರಿನ ನೋಡ್ಕೊಳ್ಳುತ್ತೆ. ಬ್ಯಾಟ್ರಿ ಡ್ರೈ ಆಗೋಕೆ ಇಂಜಿನ್ ಬಿಡೋದೇ ಇಲ್ಲ, ಯಾವುದೇ ಕಾರಣಕ್ಕೂ ಬಿಡೋದೇ ಇಲ್ಲ, ಆ ತರ ನೋಡ್ಕೊಳ್ಳುತ್ತೆ. ನಿಮ್ಗೆ ಇನ್ನೊಂದು ಖುಷಿ ಅಂದ್ರೆ ಎಂಟು ವರ್ಷ ವ್ಯಾರಂಟಿ ಇದೆ ಗುರು ಇದಕ್ಕೆ. ಈ ಬ್ಯಾಟ್ರಿಗೆನೆ ಎಂಟು ವರ್ಷ ವ್ಯಾರಂಟಿ ಇದೆ. ಎಂಟು ವರ್ಷ ನಾವು ಗಾಡಿ ಇಕ್ಕೊಂತೀವೋ ಇಲ್ವೋ, ನಾವಿರ್ತೀವೋ ಇಲ್ವೋ ಗೊತ್ತಿಲ್ಲ, ಬಟ್ ಎಂಟು ವರ್ಷ ಟೊಯೋಟಾ ಇಂದ ವ್ಯಾರಂಟಿ ಕೊಡ್ತಾರೆ. ಎನಿ ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್ ಎಂಟು ವರ್ಷ ವ್ಯಾರಂಟಿ ನಿಮ್ಗೆ. ಆಮೇಲೆ ಇದ್ರದ್ದು ನಿಮ್ಗೆ ಇನ್ನೊಂದು ಸಸ್ಪೆನ್ಷನ್ ಮತ್ತೆ ಬ್ರೇಕಿಂಗ್ ಎಲ್ಲ ಹೇಳಿದ್ರೆ ಆರಾಮಾಗಿ ನಿಜವಾಗ್ಲೂ ಎಷ್ಟು ರೆಸ್ಪಾನ್ಸಿವ್ ಆಗಿದೆ ಅಂದ್ರೆ ನೋಡಿ, ಸಸ್ಪೆನ್ಷನ್ ಸಕ್ಕತ್ತಾಗಿದೆ. ನಾಲ್ಕುನು ಡಿಸ್ಕ್ ಬ್ರೇಕ್ ಕೊಟ್ಟಿದ್ದಾರೆ. ಸೊ ನೀವು ನಿಮ್ಗೆ ಬ್ರೇಕಿಂಗ್ ಅಂತೂ ತುಂಬಾ ರೆಸ್ಪಾನ್ಸಿವ್ ಆಗಿ ಸಿಗುತ್ತೆ. ಸೊ ಇಮಿಡಿಯೇಟ್ ನೀವು ಎಲ್ಲಿ ನಿಂತ್ಕೋಬೇಕು ಅಲ್ಲಿ ನಿಂತ್ಕೊಳ್ಳುತ್ತೆ. ಯಾಕೆಂದ್ರೆ A B S, E B D, vehicle stability control, ಮತ್ತೆ ಅದ್ರ ಜೊತೆ ನಿಮ್ಗೆ ನಾಲ್ಕು ಡಿಸ್ಕ್ ಬ್ರೇಕ್ ಇರೋದ್ರಿಂದ ನೋಡಿ ಎಷ್ಟು ನೀಟಾಗಿ ರೆಸ್ಪಾನ್ಸಿವ್ ಆಗಿ ಹಿಡಿಯುತ್ತೆ ನೋಡಿ, ಕರೆಕ್ಟಾಗಿ ಹಿಡಿಯುತ್ತೆ. ಸಿ ಸೊ ನಾಲ್ಕು ಡಿಸ್ಕ್ ಬ್ರೇಕು ಯಾಕೆ ಡಿಸ್ಕ್ ಬ್ರೇಕ್ ತುಂಬಾ ಯೂಸ್ ಆಗುತ್ತೆ ಅಂದ್ರೆ ಬ್ರೇಕಿಂಗ್ ರೆಸ್ಪಾನ್ಸು ನಿಮಗೆ ಚೆನ್ನಾಗಿರುತ್ತೆ ನಾರ್ಮಲ್ಗಿಂತ.
ಕಾರ್ ಬಗ್ಗೆ ಎಲ್ಲನೂ ಹೇಳಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಕೊನೆಯದಾಗಿ ಹೇಳೋದು ಒಂದೇ ಮಾತು, ದಯವಿಟ್ಟು ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಬೇರೆ ಕಾರು ಯಾವುದಾದ್ರೂ ಬಗ್ಗೆ ತಿಳ್ಕೊಬೇಕು ಅಂತ ಅಂದರೆ ದಯವಿಟ್ಟು ಆ ಕಾರ್ನ ಕಮೆಂಟ್ ಸೆಕ್ಷನಲ್ಲಿ ಹಾಕಿ, ನಾನು ಆದಷ್ಟು ಟ್ರೈ ಮಾಡ್ತೀನಿ ಮಾಡೋಕ್ಕೆ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thanks for watching. Bye bye.